ಬೃಂದಾವನ ಸೀರಿಯಲ್ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಆದ್ರೆ ಇದೀಗ ಧಾರಾವಾಹಿ ಅಂತ್ಯವಾಗ್ತಿರುವುದು ನಿಜಕ್ಕೂ ಕೂಡ ಸಾಕಷ್ಟು ಜನರು ಒಂದು ವಿಚಾರವನ್ನ ತಿಳಿದು ಆಶ್ಚರ್ಯ ಪಟ್ಟಿದ್ದು ಕೂಡ ಉಂಟು. ಯಾಕೆಂದ್ರೆ ನೂರ ಅರವತ್ತಾರು ಸಂಚಿಕೆ, ಹತ್ರತ್ರ ನೂರ ಎಪ್ಪತ್ತು ಸಂಚಿಕೆಗಳು ಆಯ್ತು. ಆದ್ರೆ ಈಗ ಧಾರಾವಾಹಿ ಎಂಡ್ ಆಗ್ತಾ ಇದೆ. ಸಾವಿರ ಸಂಚಿಕೆಯಷ್ಟು ಕತೆ ಇದೆ, ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ ನಿರ್ದೇಶಕರು. ಆದ್ರೆ ಧಾರಾವಾಹಿ ಮಾಡಕ್ಕೆ ಮನ್ಸಿಲ್ಲ, ಕಂಟಿನ್ಯೂ ಮಾಡಕ್ಕೆ ಅವರಿಗೆ ಇಷ್ಟ ಆಗ್ತಿಲ್ಲ, ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಆಗ್ತಿದೆ. ನೂರು ಸಂಚಿಕೆ ಆಗುವಷ್ಟರಲ್ಲಿ ಅವರಿಗೆ ಕಂಪ್ಲೀಟ್ ಆಗಿ ಸುಸ್ತಾಗಿ ಹೋಗಿತ್ತಂತೆ. ಜೊತೆಗೆ ಆಗ್ಲಿಂದ ಅವರಿಗೆ ಆಗ್ತಾ ಇರಲಿಲ್ಲ, ಬೇರೆ ಬೇರೆ ಒಂದು ರೀತಿಯಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಧಾರಾವಾಹಿ ಹೇಗನ್ನ ಮಾಡಿ ಸ್ವಲ್ಪ ಮಟ್ಟಿಗೆ ಮುಂದುವರಿಸ್ಕೊಂಡು ಬರ್ತಾ ಇದ್ರು. ಆದ್ರೆ ಇದೀಗ ಧಾರಾವಾಹಿ ಅಂತ್ಯವಾಗೋಯ್ತು. ಎಸ್ ಹೌದು, ಇದರಲ್ಲಿ Varun aradhya ಅವರು ಎರಡನೇ ನಾಯಕ ಆಗಿ ಸೆಲೆಕ್ಟ್ ಆಗ್ತಾರೆ. ಆ ಒಂದು ಟೈಮ್ ದಲ್ಲೂ ಕೂಡ ಅಷ್ಟೇನೆ ಅಭಿಮಾನಿಗಳ ಒಂದು ಕಮೆಂಟ್ಸ್ ಆಗಿರ್ಬೋದು, ಯಾಕೆ ಒಂದು ಈತನನ್ನ ಫಿಕ್ಸ್ ಮಾಡಿದ್ರೆ ಈತ ಸರಿ ಇಲ್ಲ, ಹಾಗೆ ಹೀಗೆ, ಈತನ ನಟನೆ ಸರಿ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ಜನ ಕಮೆಂಟ್ಸ್ ಗಳು, ನೆಗೆಟಿವ್ ಕಮೆಂಟ್ಸ್ ಗಳು ಕೂಡ ಬರ್ತಿತ್ತು. ಮೊದಲು ವಿಶ್ವ ಅವರು ಕೂಡ ಚೆನ್ನಾಗಿ ನಡೆಸ್ತಾ ಇದ್ರು, ಅವರೇ ಇರ್ಬೇಕಾಗಿತ್ತು ಅಂತ ಸಾಕಷ್ಟು ಜನ ಕೂಡ ಇಷ್ಟ ಪಡ್ತಿದ್ರು. ಆದ್ರೆ ಅವರಿಗೆ ಹೆಲ್ತ್ ಇಶ್ಯೂ ಇದ್ದಂತ ಕಾರಣ ಅವರು ಧಾರಾವಾಹಿನ ಅರ್ಧಕ್ಕೆ ಬಿಡಬೇಕಾಗಿರುವಂತಹ ಪರಿಸ್ಥಿತಿ. ಜೊತೆಗೆ ರಾತ್ರೋ ರಾತ್ರಿ ಸೆಲೆಕ್ಟ್ ಆಗಿದ್ದು Varun aradhya. ನಂತರ ಪುಷ್ಪ ಪಾತ್ರವನ್ನ ಮಾಡ್ತಿರುವುದು ಅಮೂಲ್ಯ, ಅವರು ಕೂಡ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಆದ್ರೆ ಆಕಾಶ್ ಪಾತ್ರಕ್ಕೆ Varun aradhya ಅವರ ಒಂದು ನಟನೆ ಚೆನ್ನಾಗಿದ್ರು ಕೂಡ ಅಭಿಮಾನಿಗಳು ಯಾಕೋ Varun aradhya ಅವರನ್ನ ಆಕಾಶ್ ಪಾತ್ರಕ್ಕೆ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಈತ ಸರಿ ಇಲ್ಲ, ಈತ ಬೇಡ, ಬೇರೆ ಹಾಕಿ ಹಾಗೆ ಹೀಗೆ ಅಂತೆಲ್ಲ ತುಂಬಾ ಜನ ಕೂಡ ರಿಕ್ವೆಸ್ಟ್ ಮಾಡ್ಕೋತಿದ್ರು. ಆದ್ರೆ ಇದೀಗ ಕಂಪ್ಲೀಟ್ ಆಗಿ ಧಾರಾವಾಹಿನೇ ವೈಂಡ್ ಅಪ್ ಆಗ್ತಿದೆ, ಅಂದ್ರೆ ಮುಕ್ತಾಯವಾಗ್ತಿದೆ. ನಿಜಕ್ಕೂ ಬೇಸರ ಆಗ್ತಿದೆ. ನಿಮ್ಗೂ ಕೂಡ ಇಷ್ಟವಾಗ್ತಿದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ.